ವಾ ವಾ ಮಾಡಿಲ್ಲ.
ಭಾಳ ಶೋಕ್ ಆದ ನಂದಟಿ.
ಉಲ್ಟಾ.
Hi guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ. ನಿನ್ನೆ ಕೋಲ ಎಲ್ಲ ಆಯಿತು, ಫಂಕ್ಷನ್ಸ್ ಮುಗೀತು. ಬಟ್ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಾವೇ ಒಂದು ಫ್ಯಾಮಿಲಿ ಆಗಿದ್ದರಿಂದ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ ಅಷ್ಟೊಂದು. ಸೊ ಅದನ್ನು ನಾನು ಕ್ಯಾಪ್ಚರ್ ಮಾಡಿಲ್ಲ. ಸೊ ಇದು ಕೋಲ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಒಂದು ಟೈಮ್ 12 ಆಯಿತು. ನಾವು ಎದ್ದದ್ದು ಇವತ್ತೊಂದು 10 ಗಂಟೆ ಅನಿಸುತ್ತೆ, ಯಾಕಂದರೆ ಫುಲ್ಲು ನೈಟ್ ಫುಲ್ ಎಚ್ಚರ ಇದ್ವಿ. ಅಂದರೆ ಕೋಲ ಒಂದೆಷ್ಟು 11 ಗಂಟೆ ಮುಗ್ದಿತ್ತು, 1 ಗಂಟೆ ಮುಗ್ದಿತ್ತು. ಆದರೆ ನಾವೇ ಸ್ವಲ್ಪ ಗೇಮ್ ಎಲ್ಲ ಆಡಿಕೊಂಡು ಕೂತಿದ್ವಿ, 5 ಗಂಟೆವರೆಗೆ ಕೂತಿದ್ವಿ. ಮತ್ತೊಂದು 10 ಗಂಟೆಗೆ ಎದ್ವಿ. ಆಮೇಲೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಆಲ್ರೆಡಿ ಆಯಿತು, ಕೆಲಸ ತುಂಬ ಇದೆ, ಅಡುಗೆಲ್ಲ ಮಾಡಬೇಕು. ಬಟ್ಟೆ ಒಗಿಲಿಕ್ಕೆ ಬಂದಿದ್ದೇವೆ, ಬಟ್ಟೆ ಈಗ ಒಗಿತಾ ಇದ್ದೇವೆ. ರಾಶಿ ಆಗಿದೆ, ಬಟ್ಟೆ ಒಗಿಬೇಕು. ಗೈಸ್, ಕುಂಟಾರ್ದದ್ದು ಪುರ ಅಂಡು ಹಾಂ ತುಳುವ ಕನ್ನಡದದೆ. ಗೈಸ್, ಬಟ್ಟೆ ಒಗ್ದೆಲ್ಲ ಆಯ್ತು. ಈಗ ಈಗ ಮೇಲ್ಗಡೆ ಹೋಗಿ ಟೆರೆಸ್ಗೆ ಹೋಗಬೇಕು, ಒಣಗಿಸ್ಲಿಕ್ಕೆ ಹಾಕಬೇಕು. ಡೆಕೋರೇಟ್ ಮೇಲೆ ಹೋಗ್ಬೇಕು ಈಗ ಬಟ್ಟೆ ಒಣಗಕ್ಕೆ. ಕೊರತೆ ಪತ್ತ ನೋಡ. ಬಂಜಿ ಬನ್ನಿ ಅಂತದ್ದು. ಹ್ಞೂ ಹಾಜರು ಅಲ್ಪ ನಿಂತೆ. ಎಲ್ಲ ಹೋಗ್ತಾಯ್ತು ಗೈಸ್. ಈಗ ನೆಕ್ಸ್ಟ್ ಒಳಗಡೆ ಏನೆಲ್ಲ ಕೆಲಸ ಇದೆ ಅಂತ ನೋಡಬೇಕು. ಹಾಗೇನೆ ವೀಡಿಯೋ ನೋಡ್ತಾ ಇರಿ. ನನ್ನ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಹೋಗಬೇಕು. ನೋಡಿ ಗೈಸ್, ನಮ್ಮದು ಮನೆ ಸಾಮಾನೆಲ್ಲ ಹಾಕಿದ್ದಾರೆ, ಈಗೆಲ್ಲ ತೆಗೀತಾ ಇದ್ದಾರೆ. ಎಲ್ಲ ಫಂಕ್ಷನ್ಸ್ ಮುಗೀತು. ಸೋಲಾರ್ ಬೇರೆ ಇದೆ ಇಲ್ಲಿ ಈ ಕಡೆ. ಹೋಗೋಣ ಕೆಳಗಡೆ. ಯಾನವೇನ ಪಾಡ್ನಿ ಯಾನಜ್ಜಿ ಪಾಡಿ ಅವೇನ ಕಾಡಿಜ್ಜಿ ಅವಳು ಬಿಡ್ದು. ಹಾಂ, ಇರ್ನ ಗೊತ್ತಿಜ್ಜು ತುಳಿ. ನೋಡಿ ಗೈಸ್, ಎಷ್ಟೊಂದು ನಮ್ಮ ಮನೆ ಅಜ್ಜಿ ಮನೆ ತೋಟ ಇದು, ಅಡಿಕೆ ತೋಟ ಎಲ್ಲ.
ಅಲ್ಲೆಲ್ಲ ನೋಡಿ, ಎಷ್ಟೊಂದು ಬಟ್ಟೆ ಹಾಕಿದೆ. ಇಡೀ ಫಂಕ್ಷನ್ ಅದು ಎಷ್ಟೊಂದು ಬಟ್ಟೆ ಇರುತ್ತೆ ಅಂತ ಹೋಗ್ತಾ ಹೋಗ್ತಾ ಸಾಕಾಗೋಗುತ್ತೆ. ಎಷ್ಟೊಂದಿದೆ, ಎಷ್ಟು ತೋಟ ಇದೆ, ಅಡಿಕೆ ತೋಟ ಇದೆ, ಅಡಿಕೆ ತೋಟ ಇದೆ. ಮತ್ತು ನಮಗಿದೆ ಇದೆ ಜಾಸ್ತಿ. ಇಲ್ಲೆಲ್ಲ ನೋಡುವಾಗ ನಮ್ಮ ಸಣ್ಣ ವಯಸ್ಸಲ್ಲಿ ಆಟ ಆಡಿದ್ದೇ ನೆನಪು ಬರುತ್ತೆ. ಅಜ್ಜಿ ಮನೇಲಿ ಜಾಸ್ತಿ ಇದ್ದದ್ದು. ಭಾಳ ಶೋಕ ಅದ ಮತ್ತೆ. ಇಂಟರ್ನೆಟ್ ಕನೆಕ್ಟ್ ಮಾಡ್ಲೆ.
ಟಿವಿ ಇಂಟರ್ನೆಟ್ ಆಯ್ತಾ? ವಾ ವಾ ಮಾಡಿಲ್ಲ ಬರ್ಪ ಗೊತ್ತಿದ್ದು ಪಾಡ್ದೆ ಅದು ಜಪ್ಪನೆ ಇನಿ ಇನಿ ಕಾರ್.
ಉಲ್ಟಾ ಅಂದಿನಿ.
ಲಚ್ಚದು ಲಚ್ಚದು ಲಚ್ಚು.
ಶುರು.
ಲಚ್ಚು.
ಎಂಕ್ ಪಾಡ್ರೆನಾ? ಎಂಕ್ ಬಂಡಲ ಪಾಡ್ಲೆ.
ಹೌದೇ? ಇಲ್ಲೇ ಇಲ್ಲೇ ಬಾ, ಇಲ್ಲೇ ಬಾಡು, ಇಲ್ಲೇ ಇಲ್ಲೇ ಬಾಡು. ಕಡೆ ಕೊಡಿ.
ಮಮ್ಮಿ, ನಾನೇ ಟ್ರೈ ಮಾಡ್ತೆ, ಆಯ್ತು.
Please please.
ಐತುಲೇ ಉಂಡು ರಡ್ಡಿತ್ತು ಈ ಕಡೆ.
ಏ ದೇರ್ ಮೇ ಆಯ್ತುಂಡ ಕಿನ್ನಿ.
ಐತು ಉಲೈ.
ಆ ಗೂಡು ಕಟ್ಟುತ್ತು ನಾನದ.
ಆ ಬೂದಿಗೆ.
ಹೌದಾನೆ? Hi guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೇನೆ. ವ್ಲಾಗ್ ಏನಂದರೆ, ನಮ್ಮ ಅಜ್ಜಿ ಮನೆಯಲ್ಲಿ ಊಟಕ್ಕಿದ್ದೆ. ಸೊ ಎಲ್ಲ ಪ್ರಿಪ್ರೇಷನ್ ಆಗ್ತದೆ, ಯಾವ ಥರ ಆಗ್ತಿದೆ ಅಂತ ತೋರಿಸ್ತೀನಿ.
ಬಾಯ್ ಮೇಲಿಲ್ಲ ಮೇಲಿಲ್ಲ ಬಾಯ್ ತಂದೆ ಬಾಯ್.
ತಾಜಿ ಗೋಲ್ಡ್ 150.
41, 41, 41, 49,
ಏರಿ ನಿಕ್ಕಿದಿತ್ತೆ ಬತ್ತಿಜ ಬೊಕ್ಕೆಂಜಿನ ಲೈನ್ ಜಲ್ದಿ ಬೈ ಜಲ್ದಿ ಬೈ ಬರ್ತೀನಿ.
53, 53, 59, 51, 64, 83, 78, 70, 5, 56.
ನಾ ಇರುವಾಗಿರ ಟಿಕೆಟ್ ಕೊಡ್ನಲ್ಲ.
ಟಿಕೆಟ್.